ಅಯ್ಯವ್ವ, ಏನ್ ಮಾಡ್ಲಿ? ಇರೋದೊಂದು ಮಗ, ಆತನೂ ಹೋಗ್ಬಿಟ್ನ. ಇನ್ ಹೆಂಗ್ ಬದುಕ್ಲೆ ಯವ್ವ ನನ್ನ ಜೀವ ಇಟ್ಕೊಂಡು? ಸಮಾಧಾನ ಮಾಡ್ಕೆ ಕನಕಮ್ಮಕ್ಕ, ಸಮಾಧಾನ ಮಾಡ್ಕೆ ಯವ್ವ. ಏನ್ ಮಾಡಕ್ಕಾಗತ್ತೆ ಹೇಳು? ಅಲ್ಲ ಅಲ್ಲ, ಇದು ಎಂಥ ಗತಿ ಬಂತ ಅಂತ. ಹಾ ಯವ್ವ ದೇವ್ರೆ, ಜ್ವರ ಬಂದ ಹುಡುಗ ಹಿಂಗ ಏಕದಮ್ಕ ಸಾಯ್ತಾನಂದ್ರ ಇನ್ನೇನು? ಹಾ, ಇವು ಇದ ವಿಚಿತ್ರ ಆತು ಬಿಡ ನನಗಂತ. ಸಮಾಧಾನ ಮಾಡ್ಕೊಂತ ಹೇಳೋದು ಸಣ್ಣ ಮಾತಾಗತ್ತ, ಆದ್ರ ಏನ್ ಮಾಡ್ತಿ, ಹೋದರಿಂದ ನಾವು ಹೋಗಕ್ಕಾಗತ್ತಾನೆ ಹೇಳು. ಇನ್ನೆಲ್ಲಿ ಸಮಾಧಾನ ಕಮಲವ್ವ, ಇನ್ನೆಲ್ಲಿ ಸಮಾಧಾನ? ನಾನು ಬದುಕಲ್ಲ ಯವ್ವ, ನಾನು ಬದುಕಂಗಿಲ್ಲ. ನಾನು ನನ್ನ ಮಗನ್ ಕೂಡ ಹೋಗ್ಬಿಡ್ತೀನಿ. ಏನ್ ಮಾಡಕ್ಕಾಗತ್ತ ಕನಕಮ್ಮಕ್ಕ? ಅಲ್ಲ, ಹಿಂಗ ಅದ್ರಕ್ಕಿಂತ ಹುಡುಗ ಜ್ವರ ಹಚ್ಕೊಂಡನಂದ್ರ ನೀವು ಮತ್ತೆ ದವಾಖಾನಿಗೇನು ಕರ್ಕೊಂಡೋಗಿದ್ದಿಲ್ಲ ಮತ್ತೆ? ಹಾ, ಜ್ವರ ಗಿರ ನಿತ್ತಿ ಗಿತ್ತಿಗೆ ಇರ್ತೇನ್ ಹಂಗಾರ? ಇಲ್ಲ ಯವ್ವ, ಯಾ ನಿತ್ತಿಗೇರಿಲ್ಲ, ಏನಾಗಿಲ್ಲ. ಡಾಕ್ಟ್ರ ಮನೆಗೆ ಬಂದು ನೋಡ ಅಂದ್ರು, ಏನಾಗಿಲ್ರಿ, ಅದ್ರಕ್ಕಿಂದನಲ್ಲ ಅದಕ್ಕೆ ಹಂಗಾಗೈತಿ ಅಂತಂದ್ರು. ಆದ್ರ ಬೆಳಕರಿತಿಗೆ ಜೀವನ ಹೋಗೈತೆ ಯವ್ವ.
ನನ್ನ ಮಗ ಇಲ್ಲದ ಮ್ಯಾಗ ನಾವ್ ಯಾಕೆ ಬದುಕ್ಬೇಕ್ರಿ? ಈಟೊಂದು ಆಸ್ತಿ ಐತಿ, ಮಗನ ಸತ್ತೋದ, ಇನ್ನು ಹೆಂಗೆ ಬದುಕೋದು ನಾವಿಬ್ರು?
ಗೌರಿ, ಏನ್ಲೇ ಯವ್ವ, ಇಲ್ಲಿ ನಿಂದ್ರಾಕ ಭಯ ಭಯ ಬರಕತ್ತೈತ್ಲೆ ಯವ್ವ, ಬುಗುಳ್ ಬುಗುಳ್ ಅನ್ಸಕತ್ತೈತಿ. ಬಿಡು ಮನ್ಲೇ, ಸುಮ್ಮನೆ ನಿಂದ್ರ ಅಡಿಬಿಟ್ಟಿ. ಅಲ್ಲ, ಈಗ ಬಂದಿವಿಲ್ಲ, ಓದ್ತೀವ ಮಿರು. ಹಿಂಗ ಬಂದು ಹಿಂಗ ಹೋದ್ರೆ ಹೆಂಗ? ಪಾಪ ಯವ್ವ, ನೋಡಿ ಹೆಂಗ್ ಅಳಕತ್ತಾರ. ನೀವಿಬ್ರು ಅಳದ್ ನೋಡಿ ಕಳ್ಳ ಹಾಕಿ ಉಚ್ಕೊಂಬರ್ತೈತೆ. ಕನಕಮ್ಮಕ್ಕ, ರಮಣ್ಣ, ಸಮಾಧಾನ ಮಾಡ್ಕೇರಿ. ಏನು ಮಾಡೋಕ್ಕಾಗುತ್ತ ಯಪ್ಪ? ಆ ಮಾಯವ್ವ ಮಾಯವ್ವ ದೆವ್ವದಿಂದ ಆಗಿದ್ದು ಯಪ್ಪ ಎಲ್ಲ. ಹೌದು ಹೌದು, ಇದಕ್ಕೆಲ್ಲ ಕಾರಣ ಆ ಆಕಿ ಮಾಯವನಿಂದನೇ ಆಗಿದ್ದೆಲ್ಲ. ನಮ್ಮೂರಾಗ ಇನ್ಯಾವುದು ದೆವ್ವ ಎದುರಿಸುತ್ತ? ನನ್ನ ಮಗ ನಾನು ನುಂಗ್ಕೊಂಬಿಟ್ಲು ಆಕಿ. ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡು, ನಾನಂತೂ ಸುಮ್ಮನೆ ಬಿಡಂಗಿಲ್ಲ ಆಕಿ. ಅಲ್ಲ, ಈಗೇನು ಮಾಡ್ತಾಳ ಕಮಲಕ್ಕ? ಅದು ದೆವ್ವ, ಈಕೆ ಮನುಷ್ಯಳು. ಅವ್ರ ಮಗನ ಸುಮ್ಮನೆ ಬಿಟ್ಟಿಲ್ಲ, ಈಕೇನು ಮಾಡ್ತಿದ್ದಾಳು ಹೋಗಿ? ಸುಮ್ಮನೆ ಬಿಡಗಲ್ಲ ಅಂತ.
ಸುಮ್ಮನಿರ್ಲಿ ಅಡಿಬಿಟ್ಟಿ, ಕೇಳ್ತಂದ್ರ ಬ್ಯಾಸ ಆಗುತ್ತ. ಮಗ ಸತ್ತಿದ್ದ ಸಂಕಟ ಮತ್ತೆ ಅದಕ್ಕೆ ಹಂಗಂತಾಳ. ಸುಮ್ಮನಿರು, ಸಮಾಧಾನ ಮಾಡ್ಬೇಕು ಈಗ ಇವತ್ನ್ಯಾಗ. ಸಮಾಧಾನ ಮಾಡಕತ್ತಿಲ್ಲನ ಕಮಲಕ್ಕ? ನಾನು ಹಂಗ ಅಂದೆ, ಮತ್ತೆ ಯಾಕೆ ಹಂಗಂದಲ್ಲ, ಅದಕ್ಕೆ ಹಂಗಂದೆ.
ಹೌದ್ರಿ, ಈ ಊರಾಗ ಹಾಕಿದ ಕಾಟ ಭಾಳ ಆಗೈತಿ. ನಮ್ಮ ಮಗನ ನುಂಕ್ಯಂದ್ಮ್ಯಾಗ ಯಾರಿಗೆ ಬುದ್ಧಿ ಕಲಿಸಿ ಏನು ಮಾಡೋದು? ನಾವು ಬದುಕಿರಂಗಿಲ್ರಿ, ನಾವು ಬದುಕಿರಂಗಿಲ್ಲ.
ಹಂಗೆಲ್ಲ ಅನ್ಬೇಡ ರಾಮಣ್ಣ. ಏನು ಮಾಡೋಕ್ಕಾಗುತ್ತಾ? ಅಲ್ಲ, ಮಗ ಹೋದ್ನಂತೇಳಿ ಓದತ್ನಿಂದ ನೀ ಹೋಗಕ್ಕಾಗತ್ತಾನ ಹೇಳು? ಏನನ ಮಾಡ್ಬೇಕು, ಆದ್ರೆ ಜೀವಕ್ಕೆ ಏನಂದ್ರು ಮಾಡ್ಕೊಬೇಡ್ರಪ್ಪ ಯಪ್ಪ. ಏನು ಮಾಡೋಕ್ಕಾಗುತ್ತ? ಈಗಾಗಲೇ ಒಂದು ಜೀವ ಹೋಗೈತಿ, ಇನ್ನೊಂದು ಮತ್ತೆ ಊರಾಗ ಸಾವುಗಳ ಮ್ಯಾಗ ಸಾವಾದ್ರ ಊರ ಸ್ಮಶಾನ ಆಗ್ಬಿಡಲ್ಲ ನಾ ರಾಮಣ್ಣ, ಹೇಳು ನೀನು.
ಹಂಗಂತ ಮಗ ಸತ್ತ ಮ್ಯಾಗ ಜೀವ ಇಟ್ಕೊಂಡು ಏನು ಮಾಡ್ಬೇಕ್ರಿ ಈ ಕಮಲಕ್ಕನಾರ, ಏನು ಮಾಡ್ಬೇಕು? ನನ್ನ ಮಗ ಇದ್ದದ್ದ ಒಬ್ಬತ ಮಗ, ಬಂಗಾರದಂಥ ಮಗ ಹೋಗ್ಬಿಟ್ನಲ್ರಿ.
ಕಮಲಕ್ಕ ಬಂಗಾರ ಇವ ಕರೆ ಇದ್ಲಾಗೇನ ಬಂಗಾರ ಅನ್ನಕತ್ತೇನಲ್ಲ ಯವ್ವ. ಗೌರಿ, ಸುಮ್ಮನೆ ಇರ್ತಿಲ್ಲಲ್ಲೇ. ನನ್ನ ಏನು ಮಾಡಕ್ಕಾಗಲ್ಲ ನೀವು. ನಾನು ಮಾಯವ್ವ, ನೀವೇನು ಮಾಡಕ್ಕಾಗಂಗಿಲ್ಲ. <laughs> ನನ್ನ ಮ್ಯಾಗ ಭಯ ಬರ್ಬೇಕಂದ್ರ ಹಿಂಗೇ ಸಾಯ್ತಾ ಇರ್ಬೇಕು. ಅವಾಗ ನಿಮಗೆಲ್ಲ ನನ್ನ ಕಂಡ್ರೆ ಸ್ವಲ್ಪ ಹೆದರಿಕೆ ಬರ್ತೈತಿ.